ನಮಸ್ಕಾರ ಸ್ನೇಹಿತರೆ, welcome to Spiritual Alchemy seven Kannada. ನಾನು ತ್ರಿವೇಣಿ, Ho'oponopono ಹೀಲರ್ ಮತ್ತು ಲೈಫ್ ಕೋಚ್. ಇವತ್ತಿನ ಈ ವಿಡಿಯೋ ನಿಮ್ಮ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ತುಂಬ ಹೆಲ್ಪ್ಫುಲ್ ಆಗಿರುವಂಥದ್ದು ಮತ್ತು ಇಲ್ಲಿವರೆಗೂ ನಾನು ನಿಮಗೆ ಹೇಳದೇ ಇರುವಂಥ ಒಂದು ಹೊಸ ವಿಷಯನ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ಕೇಳಿಸ್ಕೊಳ್ಳಿ. ನೀವು ಎಷ್ಟೇ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರು ಯಾವುದು ನಿಮಗೆ ಸರಿಯಾಗಿ ಸಿಗ್ತಾ ಇಲ್ವಾ? ವಿಷನ್ ಬೋರ್ಡ್ ಮಾಡ್ಕೊಂಡಿದ್ದೀರಾ, ವಿಜುವಲೈಸೇಷನ್ ಮಾಡ್ಕೋತಾ ಇದ್ದೀರಾ, ಅಫರ್ಮೇಷನ್ಸ್ ಹೇಳ್ಕೊತಾ ಇದ್ದೀರಾ, ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿದ್ದೀರಾ, ಆದರೂ ಯಾವುದೂ ವರ್ಕೌಟ್ ಆಗ್ತಿಲ್ವಾ? ಏನೋ ಒಂದು ನಿಮ್ಮನ್ನು ಹಿಂದಕ್ಕೆ ಎಳೀತಾ ಇದೆ ಅಂತ ಅನ್ನಿಸ್ತಿದ್ಯಾ? ಹಾಗಾದರೆ ಅದಕ್ಕೇನು ಗೊತ್ತಾ ಕಾರಣ? ನಮ್ಮ ಡೇ ಟು ಡೇ ಲೈಫಲ್ಲಿ ನಮ್ಮ ಆಲೋಚನೆಗಳು ಹೇಗಿವೆ ಅಂತ ಒಂದು ಸಲ ನೋಡ್ಕೋಬೇಕು. ಈಗ ನೀವು ಬೆಳಗ್ಗೆ ಎದ್ದೇಳ್ತೀರಾ, Ho'oponopono ಹೇಳ್ಕೊತೀರಾ ಎಲ್ಲದಕ್ಕೂ, ಅದಾದಮೇಲೆ ಏನೋ ಒಂದು ಕೆಲಸ ಮಾಡ್ತಾ ಇರ್ತೀರ, ಈ ರೂಮಿಂದ ಆ ರೂಮ್ಗೆ ಹೋಗ್ತಿರ್ತೀರಾ, ಅಥವಾ ಒಂದು ಕಾಫಿ ಕುಡಿತಾ ಇರ್ತೀರಾ, ಅಥವಾ ಬ್ರಷ್ ಮಾಡ್ತಾ ಇರ್ತೀರಾ. ಅಂಥ ಟೈಮಲ್ಲಿ ನಿಮ್ಮ ಆಲೋಚನೆಗಳು ಹೇಗಿರುತ್ತೆ ಯಾವಾಗಾದರೂ ನೋಡ್ಕೊಂಡ್ರಾ? ಇಲ್ಲ. ಯಾಕಂದರೆ ನಾವು Ho'oponopono ಹೇಳ್ಕೊಂಡ ನಂತರ ನಮ್ಮ ಮನಸ್ಸಲ್ಲಿ ಯಾವ ಆಲೋಚನೆಗಳು ಬರುತ್ತೆ ಅನ್ನೋದ್ರ ಮೇಲೆ ನಮಗೆ ಅರಿವೇ ಇರಲ್ಲ. ಅದ್ರ ಪಾಡ್ಗೆ ಅದು ಬರ್ತಾ ಇರುತ್ತೆ, ನಮ್ಮ ಪಾಡಿಗೆ ನಾವಿರ್ತೀವಿ. ಸೊ ಹಾಗಾಗಿ ನಮ್ಮ ಒಂದು ಆಲೋಚನೆಗಳಲ್ಲಿ ನಮ್ಮ ಮ್ಯಾನಿಫೆಸ್ಟೇಷನ್ ಬಗ್ಗೆ ಎಲ್ಲೋ ಒಂದು ಕಡೆ ನೆಗೆಟಿವ್ ಥಾಟ್ ಬಂದಿರಬಹುದು ಅಥವಾ ಲಿಮಿಟಿಂಗ್ ಬಿಲೀಫ್ ಬಂದಿರಬಹುದು. ಯಾವ ಥರ ಅಂದರೆ, ಈಗ ನೀವು ಹಣಕ್ಕೋಸ್ಕರ ಮ್ಯಾನಿಫೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡಿದ್ರೆ ಹಣ ಸಂಪಾದನೆ ಮಾಡೋದು ನನಗೆ ತುಂಬ ಕಷ್ಟ ಅಂತ ನಿಮ್ಮ ಮನಸ್ಸಲ್ಲಿ ಬರೋದೇ ಆಗಿರಬಹುದು, ಅಥವಾ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ, ಯಾವಾಗ ಸಿಗುತ್ತೋ ಏನೋ, ಇವತ್ತು ಯಾರಿಗೋ ನಾನು ಹಣ ಕೊಡಬೇಕಿತ್ತು, ಅವ್ರು ಕೇಳೋಕೆ ಬರ್ತಾರೆ, ಹೇಗಪ್ಪ ನಾನು ಏನು ಮಾಡಲಿ, ಹೇಗೆ ಮಾಡಲಿ, ಈ ಥರ ಆಲೋಚನೆಗಳು ನಾವು ಬೇಡ ಅಂದ್ಕೊಂಡ್ರು ಆಟೋಮೆಟಿಕ್ಕಾಗಿ ಬರುತ್ತೆ. ಅದು ಸಹಜನೇ, ತಪ್ಪಲ್ಲ ಅಲ್ವಾ? ಸೊ ಇದನ್ನು ನಾವು ಅವಾಯ್ಡ್ ಮಾಡಿ Ho'oponoponoಯಿಂದ ಹೇಗೆ N L P N L P ಪದ್ಧತಿಯನ್ನು ಯೂಸ್ ಮಾಡ್ತೀವಿ ಇಲ್ಲಿ. ಎನ್ ಎಲ್ ಪಿ ಅಂದರೆ ಏನು? ಎನ್ ಎಲ್ ಪಿ ಅಂದರೆ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್. ಅದರಲ್ಲಿ ಒಂದು ಟೆಕ್ನಿಕನ್ನು Ho'oponopono ಜೊತೆ ಯೂಸ್ ಮಾಡ್ಕೋತೀವಿ. ಈ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಅಂದರೆ ಏನು ಗೊತ್ತಾ? ನಮ್ಮ ಬ್ರೈನಲ್ಲಿ ನ್ಯೂರಾನ್ಸ್ ಇರುತ್ತೆ, ಅಲ್ಲೇ ಪ್ರೋಗ್ರಾಮಿಂಗ್ ಎಲ್ಲ ನಡೆಯೋದು. ಪ್ರೋಗ್ರಾಮಿಂಗ್ ಅಂದರೆ ಏನು? ನಾವು ಏನು ಆಲೋಚನೆ ಮಾಡ್ತಾ ಇದ್ದೀವಿ, ಏನು ಕೆಲಸ ಮಾಡ್ತಾ ಇದ್ದೀವಿ, ಇದು ಇದೆಲ್ಲ ಆಗೋದು ಆ ನ್ಯೂರಾನ್ಸಲ್ಲೇ. ಸೊ ಈಗ ನಮ್ಮ ಹಳೆ ಡೇಟಾ ಎಲ್ಲ ಇಲ್ಲಿವರೆಗೂ ಏನೇನು ನಡೆದಿದೆ ನಮ್ಮ ಜೀವನದಲ್ಲಿ, ನಮ್ಮ ಚಿಕ್ಕ ವಯಸ್ಸಿಂದ ಕೂಡ ಏನೇನು ಆ ಲಿಮಿಟಿಂಗ್ ಬಿಲೀಫ್ಸ್ ಅನ್ನೋದೆಲ್ಲ ಎಲ್ಲಿ ಅಡಗಿರುತ್ತೆ ಅಂದರೆ ಇಲ್ಲೇ ನಮ್ಮ ಬ್ರೈನ್ನ ನ್ಯೂರಾನ್ಸ್ನಲ್ಲೇ ಆ ಪ್ರೋಗ್ರಾಮ್ಸ್ ಎಲ್ಲ ಅಡಗಿರುತ್ತೆ. ಸೊ ಈ neuro linguistic program N L P ಇಂದ ನಾವೇನು ಮಾಡ್ತೀವಿ, ಆ ಪ್ರೋಗ್ರಾಮ್ ಏನಾಗಿದೆ ಅದನ್ನು ನಾವು ರೀಪ್ರೋಗ್ರಾಮ್ ಮಾಡ್ತೀವಿ. ಅಂದರೆ ಈಗ ಆಲ್ರೆಡಿ ಡೇಟಾ ಅಲ್ಲಿ ಸ್ಟೋರ್ ಆಗಿಬಿಟ್ಟಿದೆ, ಅದರ ಪ್ರ ಫಲಿತಾಂಶನೇ ಇವಾಗ ನಮ್ಮ ಜೀವನದಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ತಿದೆಯೋ. ಸೊ ಈಗ ನಾವೇನು ಮಾಡ್ತೀವಿ, ಅದನ್ನು ಚೇಂಜ್ ಮಾಡ್ತೀವಿ. ನಾವು ಬರೀ ಅಫರ್ಮೇಷನ್ಸಿಂದ ಕೂಡ ಚೇಂಜ್ ಮಾಡಬಹುದು, ಆದರೆ ಅಫರ್ಮೇಷನ್ಸನ್ನು ನೀವು ಎಷ್ಟು ಸಾವಿರ ಸಲ ಹೇಳ್ಕೋಬೇಕು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ, ಇರೋ ಆ ನ್ಯೂರಾನ್ಸಲ್ಲಿ, ಬ್ರೈನಲ್ಲಿರೋ ಆ ನ್ಯೂರಾನ್ಸ್ ನ್ಯೂರಾನ್ಸಲ್ಲಿರೋ ಆ ಪ್ರೋಗ್ರಾಮನ್ನು ನೀವು ಚೇಂಜ್ ಮಾಡಬೇಕು ಅಂದರೆ ಎಷ್ಟು ಸಾವಿರ ಸಲ ಹೇಳ್ಕೋಬೇಕು? ಆಗುತ್ತಾ ಇದು? ಪ್ರಾಕ್ಟಿಕಲಿ ಸಾಧ್ಯ ಆಗುತ್ತಾ? ಆಗಲ್ಲ. ಒಂದು ಹತ್ತು ಸಲ ಹೇಳ್ಕೊಳ್ಳೋ ಅಷ್ಟೊತ್ತಿಗೆ ಮನಸ್ಸು ಬೇಜಾರಾಗ್ಬಿಡುತ್ತೆ, ಬೇರೆ ಕಡೆ ಹೋಗೇ ಹೋಗುತ್ತೆ ಆಲೋಚನೆಗಳು ಅಲ್ವಾ? ಹಾಗಾಗಿ ಈ ನ್ಯೂರ್ ಎನ್ ಎಲ್ ಪಿ ಅನ್ನೋ ಪದ್ಧತಿ ಏನಿದೆ ತುಂಬ ಅದ್ಭುತವಾಗಿದೆ, ಈಸಿಯಾಗಿರುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನ ಬೇಗ ರೀಪ್ರೋಗ್ರಾಮ್ ಮಾಡುತ್ತೆ. ಬ್ರೈನಲ್ಲಿರೋ ನ್ಯೂರಾನ್ಸಲ್ಲಿ ಯಾವ ಹಳೆ ಪ್ರೋಗ್ರಾಮ್ ಅಡಗಿದೆಯೋ ಅದನ್ನು ನಾವು ಹೊಸ ಪ್ರೋಗ್ರಾಮ್ಗೆ ಬೇಗ ಶಿಫ್ಟ್ ಮಾಡ್ಬೋದು. ಸೊ ಅಲ್ಲಿ ಪ್ರೋಗ್ರಾಮ್ ಶಿಫ್ಟ್ ಆಯಿತು ಅಂದರೆ ಜೀವನದಲ್ಲಿ ಎಲ್ಲ ಬದಲಾಗುತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿ ಬೇಕು ಅಂದರೆ ಸದ್ಯದಲ್ಲೇ ಈ neuro linguistic program N L P course start ಮಾಡ್ತಾ ಇದ್ದೀನಿ. ಈಗಾಗಲೇ ತುಂಬ ಜನ ಬಂದು ಹೆಸರು ಕೊಡ್ತಾ ಇದ್ದಾರೆ. ಸೊ ನಿಮಗೂ ಸೇರ್ಕೋಬೇಕು ಅಂತ ಇದ್ದರೆ, ಡೀಟೇಲ್ಸ್ ಬೇಕು ಅಂದರೆ ವಾಟ್ಸಪ್ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ನಲ್ಲಿದೆ, ವಾಟ್ಸಪ್ಪಲ್ಲಿ ಬನ್ನಿ. ನಾನು ಈ ಪ್ರ ಇದ್ರ ಬಗ್ಗೆ, ಈ ಕೋರ್ಸ್ ಬಗ್ಗೆ ಡೀಟೇಲ್ಸನ್ನು ಹೇಳ್ತೀನಿ. ಇಷ್ಟ ಇರೋರು ಸೇರ್ಕೋಬಹುದು. ಈಗ ಈ Ho'oponopono ಮತ್ತು ಈ ಎನ್ ಎಲ್ ಪಿ ಎರಡನ್ನೂ ಯೂಸ್ ಮಾಡಿ ನಾವು ನಮ್ಮ ಡೇ ಟು ಡೇ ಲೈಫಲ್ಲಿ ಅದನ್ನು ಅಳವಡಿಸ್ಕೊಂಡ್ರೆ ಎಷ್ಟು ಈಸಿಯಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನ ಪ್ರಿಪೇರ್ ಮಾಡ್ಬೋದು. ಅಂದರೆ ಹಳೆ ಪ್ರೋಗ್ರಾಮ್ಸನ್ನು ತೆಗೆದು ಹೊಸ ಪ್ರೋಗ್ರಾಮನ್ನು ಹಾಕ್ಬೋದು, ರೀಪ್ರೋಗ್ರಾಮ್ ಮಾಡ್ಕೋಬೋದು. ಹೇಗೆ ಅಂತ ಹೇಳ್ತೀನಿ ನೋಡಿ. ಈಗ ನಾನು ಹೇಳ್ದ ಹಾಗೆ ನಮ್ಮ ಹಣ ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ನಮ್ಮ ಮನಸ್ಸಲ್ಲಿ ಹಣದ ಬಗ್ಗೆ ಚಿಕ್ಕ ವಯಸ್ಸಿಂದ ಏನಾದರೂ ಲಿಮಿಟಿಂಗ್ ಬಿಲೀಫ್ಸ್ ಇತ್ತು ಅಂತಂದರೆ, ಅಥವಾ ನೆಗೆಟಿವ್ ಏನೋ ಭಯ, ಹಣ ಬರುತ್ತೋ ಇಲ್ವೋ, ಎಷ್ಟು ಬಂದರೂ ನಿಲ್ತಾ ಇಲ್ಲ, ಈ ಥರ ಭಯಗಳು ಎಲ್ಲೋ ಒಳಗೆ ಅಡಗಿರುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ಅದರಿಂದ ಹೊರಗೆ ಬರೋಕ್ಕಾಗ್ತಾ ಇರಲ್ಲ. ಆವಾಗ ಏನು ಮಾಡ್ಬೋದು? ನೀವು ನಿಮ್ಮ ಮನೆಯಲ್ಲಿ ದಿನ ಮಾಡುವಂಥ ಯಾವುದಾದ್ರೂ ಒಂದು ಐದು ಕೆಲಸ ವಸ್ತುಗಳ ಮೇಲೆ ನೀವು ಫೋಕಸ್ ಮಾಡ್ಕೊಳ್ಳಿ. ಒಂದು ಐದು ಅಂತ ಫಿಕ್ಸ್ ಮಾಡಿ ಇಟ್ಕೊಳ್ಳಿ. ಅದು ಯಾವುದು ಬೇಕಾದ್ರೂ ಇರ್ಬೋದು. ನೀವು ಬ್ರಷ್ ಮಾಡುವಾಗಲೇ ಬೇಕಾದ್ರೆ ಇರ್ಬೋದು, ಅದೊಂದು ಅಂತ ಇಟ್ಕೋಬಹುದು. ಪ್ರ ಪ್ರತಿ ರೂಮ್ ಅಥವಾ ಹಾಲ್ ಬಾಗಿಲು ತೆಗೆಯುವಾಗ ಆ ಹ್ಯಾಂಡಲ್ ಇಟ್ಕೊಂಡು ಹೀಗೆ ಓಪನ್ ಮಾಡ್ತೀರಾ, ಅದಾಗಿರಬಹುದು. ಅಥವಾ ಕಾಫಿ ಕುಡಿತಾ ಇರ್ಬೋದು. ಈ ರೀತಿ ಏನು ಬೇಕಾದ್ರೂ ಆಗಿರ್ಬೋದು. ನೀವು ಫೋನ್ ಯೂಸ್ ಮಾಡ್ತಾ ಇರುವಾಗ, ಅಥವಾ ನೀವು ಟಿ ವಿ ನೋಡುವಾಗ, ಅಥವಾ ವೆಹಿಕಲ್ ಓಡಿಸೋವಾಗ, ಈ ಥರ ಯಾವುದಾದ್ರೂ ಒಂದು ಐದಕ್ಕೆ Ho'oponopono ಅಂತ ಇಟ್ಕೊಂಬಿಡಿ. ಇಲ್ಲೇನು ಮಾಡಿ ಅಂದರೆ, ಇವಾಗ ಫಸ್ಟ್ ಬ್ರಷ್ ಅಂತ ಹೇಳಿದೆ. ಆ ಬ್ರಷ್ ಮಾಡೋ ಟೈಮಲ್ಲಿ ಹಣದ ಬಗ್ಗೆ, ನೀವು ಹಣನ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರ ಅಲ್ವಾ, ಹಣದ ಬಗ್ಗೆ ನೀವು ಪಾಸಿಟಿವ್ ಆಗಿ ಐದು ವಿಷಯಗಳನ್ನು ಹೇಳ್ಕೊಳ್ಳಿ. Ho'oponopono ಕೂಡ ಜೊತೆ ಜೊತೆಗೆ ಹೇಳ್ಕೊಳ್ಳಿ. ಫಸ್ಟ್ ಹಣಕ್ಕೆ, ಹಣದ ಬಗ್ಗೆ ನಿಮಗೆ ಇಲ್ಲಿವರೆಗೂ ಏನೆಲ್ಲ ನೆಗೆಟಿವ್ ಆಗಿ ಬರ್ತಿತ್ತೋ ಅದಕ್ಕೆಲ್ಲ ಕ್ಷಮೆಯನ್ನು ಕೇಳ್ಕೊಳ್ಳಿ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನೀವೇನಾದರೂ ಹಣದ ಬಗ್ಗೆ ಏನಾದರೂ ತಪ್ಪಾಗಿ ಅಯ್ಯೋ ಅಲ್ಲ ಆಲೋಚನೆ ಮಾಡಿದರು ಅಥವಾ ನೆಗೆಟಿವ್ ಆಗಿ ಆಲೋಚನೆ ಮಾಡಿದರು, ಅದಕ್ಕೆ ನೀವು ಕ್ಷಮೆಯನ್ನು ಕೇಳ್ಕೊಳ್ಳಿ. ಇಲ್ಲಿವರೆಗೂ ಹಣ ನಿಮಗೆ ಎಷ್ಟೆಲ್ಲ ಕೊಟ್ಟಿದೆ ಅದಕ್ಕೆ ಧನ್ಯವಾದಗಳನ್ನು ತಿಳಿಸ್ಕೊಳ್ಳಿ ಮತ್ತು ನಿಮ್ಮ ಪ್ರೀತಿಯನ್ನು ಅದಕ್ಕೆ ಕೊಡಿ ಹಣಕ್ಕೆ.
ಆಮೇಲೆ ಲಾಸ್ಟಲ್ಲಿ my dear money, I am sorry, please forgive me, thank you, I love you ಅಂತ ಇದನ್ನು ಬರೀ ಮನಸ್ಸಲ್ಲಿ ಅಂದ್ಕೊಳ್ಳೋದಲ್ಲ, ಇಲ್ಲಿಂದ ಬರಬೇಕು, ನಿಮ್ಮ ಹೃದಯದಿಂದ ಬರಬೇಕು. ಮನದಾಳದಿಂದ ಬಂದಾಗ, ಹೃದಯದಿಂದ ಬಂದಾಗ ಆ ಮನಿಗೆ ನೀವು ಖಂಡಿತ ನಿಮ್ಮ ಮಾತುಗಳು ತಲುಪುತ್ತೆ, ಆವಾಗ ಅದು ಬರುತ್ತೆ. ಸೊ ಈ ರೀತಿ ಬ್ರಷ್ ಅಂತ ಅಂದ್ಕೊಂಡಾಗ ದಿನಾ ಬ್ರಷ್ ಮಾಡುವಾಗ ನೀವು ಇದನ್ನು ಖಂಡಿತ ಹೇಳ್ಕೋಬೇಕು. ಆಮೇಲೆ ಇನ್ನೊಂದು ಕಾಫಿ, ಕಾಫಿ ಅಂತ ಅಂದ್ಕೊಂಡಾಗ ಪ್ರತಿ ಸಲ ಕಾಫಿ ಕುಡಿಯುವಾಗ ಬೆಳಗ್ಗೆಯಿಂದ ರಾತ್ರಿವರೆಗೂ ನೀವು ಎಲ್ಲೇ ಇರಿ, ಏನೇ ಮಾಡ್ತಾಯಿರಿ, ಕಾಫಿ ಅಂತ ನೋಡಿದ ತಕ್ಷಣ ಅದು ಕುಡಿಯೋಷ್ಟೊತ್ತು ಹಣದ ಬಗ್ಗೆ ಪಾಸಿಟಿವ್ ಆಗಿ ಫೈವ್ ಸೆಂಟೆನ್ಸ್ ಹೇಳ್ಕೊಳ್ಳಿ. ಅದು ಆ ಹಣಕ್ಕೆ ಈ ಥರ ಮಾತಾಡ್ಕೊಂಡು Ho'oponopono ಆ ನಾಲ್ಕು ಫ್ರೇಸಸ್ಗೆ ನಿಮ್ಮ ಮನಸ್ಸಿನ ಮಾತುಗಳನ್ನು ಜೋಡಿಸಿ ಹೇಳ್ಕೊಳ್ಳಿ. ಮತ್ತು ನಿಮ್ಮ ನಿಮ್ಮ ಮನೆಯಲ್ಲಿ ಟಿ ವಿ ಇರುತ್ತೆ, ಟಿ ವಿ ನೋಡ್ತಿರ್ತೀರ, ಆ ಟಿ ವಿಗೆ ಅಂತ ಅಂದ್ಕೊಂಡ್ರೆ ಆ ಟಿ ವಿ ನೋಡೋ ಅಷ್ಟೊತ್ತು ನಿಮ್ಮ ಮನಸ್ಸಲ್ಲಿ ಹಣದ ಬಗ್ಗೆ ಐದು ಸೆಂಟೆನ್ಸ್ ಪಾಸಿಟಿವ್ ಸೆಂಟೆನ್ಸನ್ನು ಹೇಳ್ಕೊಳ್ಳಿ, Ho'oponopono ಹೇಳ್ಕೊಳ್ಳಿ. ಈ ರೀತಿ ನಿಮ್ಮ ಫೋನ್ ಅಥವಾ ನೀವು ಕಿಚನಲ್ಲಿರುವಾಗ, ಅಡುಗೆ ಮಾಡುವಾಗ ಕಿಚನಲ್ಲಿ ಎಷ್ಟೊತ್ತಿರ್ತೀರೋ ಅಷ್ಟೊತ್ತು ಹಣದ ಬಗ್ಗೆ ಫೈವ್ ಸೆಂಟೆನ್ಸ್. ಹಣ ಅಂದರೆ ಬರೀ ಹಣ ಅಲ್ಲ, ಇದು ನೀವು ಆರೋಗ್ಯದ ವಿಷಯದಲ್ಲಿ ಏನೇ ಪ್ರಾಬ್ಲಮ್ ಇದ್ದರೂ, ವೆಯ್ಟ್ ರಿಡಕ್ಷನ್ ಆಗಿರಲಿ, ಮಕ್ಕಳಾಗದೇ ಇರೋದಾಗಿರಲಿ, ಮದುವೆ ಆಗದೆ ಇರೋದಾಗಿರಲಿ, ಏನು ಬೇಕಾದ್ರೂ ಆಗಿರ್ಬೋದು, ಎಂಥ ಪ್ರಾಬ್ಲಮ್ ಬೇಕಾದ್ರೂ ಆಗಿರ್ಬೋದು, ಆರೋಗ್ಯದ ವಿಷಯದಲ್ಲಿ, ರಿಲೇಷನ್ಶಿಪ್ ವಿಷಯದಲ್ಲಿ, ಅಥವಾ ಕರಿಯರ್ ನಿಮ್ಮ ವೃತ್ತಿಯ ವಿಷಯದಲ್ಲಿ, ಅಥವಾ ಹಣಕಾಸಿನ ವಿಷಯದಲ್ಲಿ, ನಿಮ್ಮ ಜೀವನದಲ್ಲಿ ಈಗ ಯಾವ ಸಮಸ್ಯೆಯಲ್ಲಿ ನೀವು ಒದ್ದಾಡ್ತಿದ್ದೀರೋ ಆ ಒಂದು ಸಮಸ್ಯೆಗೆ ಒಂದೇ ಒಂದು ತಗೊಳ್ಳಿ. ಒಂದೇ ಒಂದು ತಗೊಂಡು ದಿನದಲ್ಲಿ ಯಾವುದಾದ್ರೂ ಒಂದು ಐದಕ್ಕೆ ಈ ಥರ ಹೇಳ್ಕೊಳ್ಳಿ. ದಿನ ಚೇಂಜ್ ಮಾಡ್ಕೋಬೋದು ನೀವು. ಒಂದಿನ ಇವಾಗ ಕಿಚನ್ಗೆ ಅಂತ ಅಂದ್ಕೊಂಡ್ರೆ kitchen, brush, coffee, T V, ನಿಮ್ಮ ವೆಹಿಕಲ್ ಇಷ್ಟ ಅಂದ್ಕೊಂಡ್ರಿ. ನೆಕ್ಸ್ಟ್ ಡೇ ಇನ್ನೂ ಬೇರೆ ಏನಾದರೂ ಅನ್ಕೋಬೋದು. ನೀವು ಬಟ್ಟೆ ಹಾಕ್ಕೊಳ್ಳುವಾಗೆಲ್ಲ, ಸ್ನಾನ ಮಾಡುವಾಗ, ಆ ರೂಮಲ್ಲಿದ್ದಾಗ, ಈ ರೂಮಲ್ಲಿದ್ದಾಗ, ಆಫೀಸಲ್ಲಿದ್ದಾಗ, ಲ್ಯಾಪ್ಟಾಪ್ ಓಪನ್ ಮಾಡುವಾಗ, ಈ ಥರ ನಿಮ್ಮ ಯಾವುದೇ ಒಂದು ನೀವು ಶೂ ಹಾಕುವಾಗ, ಸ್ಲಿಪ್ಪರ್ ಹಾಕುವಾಗ, ಈ ರೀತಿ ಡೈಲಿ ನೀವು ಚೇಂಜ್ ಮಾಡಿ ಕೂಡ ಯಾವುದಾದ್ರೂ ಒಂದು ಐದು ಅಂತ ಇಟ್ಕೊಳ್ಳಿ. ಆ ಐದರಲ್ಲಿ ನೀವು ದಿನ ಅದನ್ನು ಯೂಸ್ ಮಾಡುವಾಗ ಆ ದಿನದಲ್ಲಿ ನೀವು ಯಾವ ಐದು ಅಂತ ಅಂದ್ಕೊಂಡಿದ್ದೀರೋ ಅದರಲ್ಲಿ ನೀವು ಎಷ್ಟು ಸಲ ಅದನ್ನು ಯೂಸ್ ಮಾಡ್ತಿದ್ರು ಹೇಳ್ಕೊಳ್ಳಿ ಈ ಮಾತುಗಳನ್ನು. ಆವಾಗ ನೋಡಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಎಷ್ಟು ಬೇಗ ಬರುತ್ತೆ. ಯಾಕೆಂದರೆ ಮೈಂಡಲ್ಲಿ ನೀವು ಆ ನ್ಯೂರಾನ್ಸನ್ನು ಪ್ರಿಪೇರ್ ಮಾಡ್ತಾ ಇದ್ದೀರ. ಇದನ್ನೇನಂತೀವಿ ಅಂದರೆ ಪ್ಯಾಟರ್ನ್ ಇಂಟರಪ್ಷನ್ ಅಂತೀವಿ. ಅಂದರೆ ನಾವು ನಮ್ಮ ಜೀವನ ಒಂದು ಪ್ಯಾಟರ್ನಲ್ಲಿ ಹೋಗ್ತಾ ಇರುತ್ತೆ, ಮಧ್ಯ ಮಧ್ಯ ಇಂಟ್ರಪ್ಟ್ ಮಾಡ್ತೀವಿ. ಆ ಪ್ಯಾಟರ್ನ ಇಂಟ್ರಪ್ಟ್ ಮಾಡಿ ಅದರಲ್ಲಿ ನಾವು Ho'oponopono ತಂದು ಜೋಡಿಸ್ತೀವಿ ನಮ್ಮ ಮ್ಯಾನಿಫೆಸ್ಟೇಷನ್ಗೆ ತಕ್ಕಂತೆ. ಇಲ್ಲೇನಾಗ್ತಾ ಇದೆ, ಮ್ಯಾನಿಫೆಸ್ಟೇಷನ್ಸ್ ನೆರವೇರ್ತಾ ಇದೆ, Ho'oponopono ಹೇಳ್ಕೊತಾ ಇದ್ದೀವಿ, ಎನ್ ಎಲ್ ಪಿನೂ ಜೋಡಿಸಿದ್ದೀವಿ. ಸೊ ಈ ಇದನ್ನು ಮಾಡೋದ್ರಿಂದ ಇನ್ನೊಂದೇನು ಅಂದರೆ, ನೀವು ಇದನ್ನೆಲ್ಲ ಹೇಳ್ಕೊಳ್ಳೋ ಟೈಮಲ್ಲಿ ನೀವು ಫ್ರೀ ಆಗಿರ್ತೀರ, ಬ್ಯುಸಿಯಾಗಿರಲ್ಲ. ಹಾಗಾಗಿ ಮನಸ್ಸು ಕೂಡ ಪ್ರಶಾಂತವಾಗಿರುತ್ತೆ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಫ್ರೀ ಟೈಮಲ್ಲಿ ನಿಮ್ಮ ಮೈಂಡಲ್ಲಿ ನೆಗೆಟಿವ್ ಥಾಟ್ಸ್ ಕೂಡ ಬರಲ್ಲ. ಯಾಕಂದರೆ ಮೈಂಡ್ ಆವಾಗ ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಬಗ್ಗೆನೇ ಹೇಳ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿರುತ್ತೆ. ಚೆನ್ನಾಗಿದೆ ಅಲ್ವಾ? ಸೊ Ho'oponopono ಕೋರ್ಸ್ ಮತ್ತು N L P course ಎರಡು ಸದ್ಯದಲ್ಲೇ ಸ್ಟಾರ್ಟ್ ಆಗುತ್ತೆ. ನಾನು ಡೇಟು ಮತ್ತು ವಿವರಗಳೆಲ್ಲ ಇಲ್ಲಿ ಹಾಕ್ತೀನಿ. ಮತ್ತು ಇನ್ನೂ ಅದರ ಬಗ್ಗೆ ಜಾಸ್ತಿ ವಿವರಗಳು ಬೇಕಂದರೆ ವಾಟ್ಸಪ್ಪಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ, ವಿವರಗಳನ್ನು ಹೇಳ್ತೀನಿ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ, ನೀವೆಲ್ಲ ಕಾಯ್ತಾ ಇರುವಂಥ ವಿಷಯ, ಏಪ್ರಿಲ್ ನೈನ್ಟೀನ್ತ್ ಹತ್ತೊಂಬತ್ತನೇ ತಾರೀಕೆ Ho'oponopono ಫ್ರೀ ಸೆಷನ್ ಇರುತ್ತೆ. ಬನ್ನಿ ಎಲ್ಲರೂ. ಇನ್ನು ಪೋಲಿಂಗ್ ನಡೀತಾ ಇದೆ. ಸೊ ಟೈಮಿಂಗ್ಸ್ ಬಗ್ಗೆ ನಾನು ಪೋಸ್ಟಲ್ಲಿ ಹಾಕಿದ್ದೀನಿ, ನೀವು ಎಲ್ಲ ಹೇಳ್ತಾ ಇದ್ದೀರಾ. ಸೊ ಆ ಟೈಮಿಂಗ್ಸ್ ಡಿಸೈಡ್ ಮಾಡಿದ್ಮೇಲೆ ನಿಮಗೆಲ್ಲರಿಗೂ ಟೈಮಿಂಗ್ಸ್ ತಿಳಿಸ್ತೀನಿ. ಓಕೆ, ಇಷ್ಟ ಆಯ್ತಲ್ಲ ಈ ಮಾಹಿತಿ? ಇದನ್ನು ತಪ್ಪದೇ ಫಾಲೋ ಮಾಡಿ. ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಹೇಗೆ ನಿಮಗೆ ಸಿಗುತ್ತೆ ಅಂತ ಬಂದು ಕಮೆಂಟಲ್ಲಿ ಹೇಳಿ ನೋಡೋಣ. ಆವಾಗ ಬೇರೆಯವ್ರಿಗೂ ಇದು ಇನ್ಸ್ಪಿರೇಷನ್ ಆಗುತ್ತೆ, ಅವರು ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಇದನ್ನು ನಾನು ಪ್ರತಿನಿತ್ಯ ಟ್ರೈ ಮಾಡ್ತಾ ಇರ್ತೀನಿ. ನನ್ನ ಮ್ಯಾನಿಫೆಸ್ಟೇಷನ್ಸ್ ಅಂತೂ ತುಂಬ ಸುಲಭವಾಗಿ ನನಗೆ ಸಿಗ್ತಿರುತ್ತೆ. ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡಿಕೊಂಡೆ ಇವತ್ತು, ನಿಮಗೂ ಸಿಗುತ್ತೆ. ಸೊ ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ನೀವು ಟ್ರೈ ಮಾಡಿಬಿಟ್ಟು ಕಮೆಂಟಲ್ಲಿ ಬಂದು ಹೇಳಿ ನಿಮಗೇನೆಲ್ಲ ಒಳ್ಳೆಯದಾಯಿತು ಅಂತ. ನಾನು ಕಾಯ್ತಾ ಇರ್ತೀನಿ. So thank you so much. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. Thank you so much.